ಈಗ ಇಲ್ಲಿ ಮಾತಾಡ್ಸ್ಬೇಕಾದ್ರೆ ಬಂದು ಚುಚ್ಬಿಟ್ಟ.
ಯಾಕಂದ್ರೆ ಸಾಕಷ್ಟು ವರ್ಷಗಳಿಂದ ಸಾಕಿದ್ರೆ ಏನಾದರೂ ಸಣ್ಣ ಪುಟ್ಟವೇ ಏನಾದರೂ ಆದರೆ ಏನು ಅಂತ.
ಹೌದು, ಅದೇ ಈಗ ನೋಡಬೇಕು ಏನು ಮಾಡೋದು ಅಂತ. ಇಲ್ಲೇನೋ ಮೆಡಿಕಲ್ದು ಇದಿದೆ, ಒಂದು ಸತಿ ಹೋಗಿ ತೋರಿಸ್ತೀವಿ.
ಹ್ಞೂ
ಈಗ ನಾಯಿ ಅದಕ್ಕೆ ತಗೋ ಸಿರಿಂಜ್ ತಗೊಂಡೋಗಿ ಹಾಕಿ ಚುಚ್ಚಿರೋದು.
ಹ್ಞೂ
ಏಡು ಏಟ್ ಏಟು ಚುಚ್ಚಿದ್ದಾನೆ ಅದಕ್ಕೆ ಅವನು ಹೊಡ್ಯಕ್ಕೆ ಬಂದ, ಅವ್ನಿಗೆ ಹೊಡೆದ್ರು.
ಹ್ಞೂ ಹ್ಞೂ ಅಲ್ಲ, ಸುಮ್ಮ ಸುಮ್ಮನೆ ಯಾಕೆ ಚುಚ್ತಾ ಇದ್ರು ಅಂತ ಗೊತ್ತಾ?
ಗೊತ್ತಿಲ್ಲ ಅವನಿಗೆ, ಅವನು ಮೆಂಟ್ಲು ಇರಬೇಕು.
ಹಾಂ ಹಾಂ ಅವ್ನು ಯಾರು ಡಾಕ್ಟ್ರು ಅಲ್ಲ, ಏನೂ ಅಲ್ಲ ಅಂತ
ಏ ಡಾಕ್ಟ್ರ್ ಅಲ್ರಿ ಅವನು, ಮೆಂಟ್ಲು.
ಹಾಂ ಹಾಂ ಹಾಂ
ಒಂದು ಸ್ವಲ್ಪ ಹಂಗೆ ಅವನು ಕೇರಳದವನು. ಭಾಷೆ ಅವ್ನ ಮುಖ ನೋಡಿದ್ರೆ ಗೊತ್ತಾಗುತ್ತೆ, ಕೇರಳ ಕ್ರಿಶ್ಚಿಯನ್ ಅವನು.
ಅದೇ ಹೇಳಿ ಸರ್, ನಾನು ಹೇಳ್ತೇನೆ ಸರ್.
ಏನು ಏನಿಲ್ಲ, ಇಲ್ಲೇ ನಾನು ನಿಂತ್ಕೊಂಡಿದ್ದೆ.
ಏನಾಯ್ತು ಈಗ ನಿಮ್ಮ ನಾಯಿಗೆ? ಏನು ಯಾಕೆ?
ಸುಮಾರು ಜನ ಬಂದು ಮಾತಾಡಿಸ್ತಾ ಇದ್ರು, ಎಷ್ಟು ವಯಸ್ಸು ಅದು ಇದು ಅಂತ.
ಹ್ಞೂ
ಸೊ ಮಾತಾಡ್ತಿದ್ದೆ, ಇವನು ಸಡನ್ನಾಗಿ ಹೆದರ್ಕೊಂಡು ಓಡಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ನಾನು ಹಿಂದೆ ನೋಡಿದೆ, ಇವನ ಹೊಟ್ಟೆ ಹತ್ರ ಮತ್ತು ಕಾಲ ಹತ್ರ ಎರಡು ಮೂರು ಸಿರಿಂಜ್ ಹಾಕಿದರು.
ಹ್ಞೂ
ನಾನು ನೋಡಿದ್ರೆ ಅವನು ಅವನ ಬೆಳಗ್ಗೆಯಿಂದನೂ ತುಂಬ ತೊಂದರೆ ಕೊಡ್ತಿದ್ದ. ಕಡ್ಡಿ ಹಿಡ್ಕೊಂಬರೋದು, ಇಲ್ಲಿ ಇಟ್ಟಿದ್ರೆ ಸುಮ್ಮನೆ ಹಿಂಗೆ ಅನ್ನೋದು ನಾಯಿಗೆ, ಆಮೇಲೆ ಸುಮ್ಮನೆ ತಲೆಗೆ ಹಿಂಗೆ ಅನ್ನೋದು. ನಾನು ಸುಮ್ಮನೆ ಇಗ್ನೋರ್ ಮಾಡಿದೆ, ಏನೋ ಇರಲಿ ಪಾಪ ಅಂತ.
ಹ್ಞೂ
ಇದು ತುಂಬ ಜಾಸ್ತಿ ಆಗೋಯ್ತು, ಅದಕ್ಕೆ ಕಂಪ್ಲೇಂಟ್ ಮಾಡಿದೆ.
ಹ್ಞೂ ಅಲ್ಲ, ಇವಾಗ ಸಿರಂಜಲ್ಲಿ ಏನಾದ್ರು ಇಂಜೆಕ್ಟ್ ಮಾಡೋರು ಅನ್ನತ್ತ?
ಇಂಜೆಕ್ಟ್ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ ಸರ್, ಈಗ ಟೆಸ್ಟ್ ಮಾಡಿಸ್ಬೇಕು ಅದನ್ನ.
ಯಾಕಂದರೆ ಬ್ಲಡ್ ಬರ್ತಾ ಇದೆ
ಹಾಂ, ಬ್ಲಡ್ಡು ಒಂದು ಸ್ವಲ್ಪ ಬರ್ತಾ ಇದೆ, ಆಮೇಲೆ ಅದೊಂದು ಸ್ವಲ್ಪ ಕೂದಲು ಉದುರ್ತು ತೆಗಿತಿದ್ದಂಗೆ.
ಹಾಂ ಹಾಂ
ಸೊ ನೋಡಬೇಕದು ಏನು ಯಾರು ಅಂತ ಗೊತ್ತಿಲ್ಲ.
ಅವ್ನು ಯಾರಂತ ಗೊತ್ತಾಯ್ತಾ ಸರ್ ಏನಂತ?
ಬೇರೆಯವ್ರು ಹೇಳಿದ್ರು ನಿನ್ನೆಯಿಂದನೂ, ನಿನ್ನೆ ಇಲ್ಲಿ ಹಾಲು ಹಾಲು ಕರಿಯೋ ಕಾಂಪಿಟೇಷನ್ ಇತ್ತು, ಅವಾಗಿಂದನೂ ತುಂಬ ತೊಂದರೆ ಕೊಡ್ತಿದ್ದ ಅಂತ ಹೇಳಿದ್ರು. ಈಗ ಅದೇ ಇವ್ನಿಗೂ ಇದು ಮಾಡಿದ್ರು.
ಯಾಕಂದರೆ ಅಲ್ಲಿ ಸಾಕಷ್ಟು ಸಿರಂಜ್ಗಳನ್ನು ಒಂದು ಡಬ್ಬಕ್ಕೆ ಸ್ಟೋರ್ ಮಾಡಿ ಇಟ್ಟಿದ್ದಾರೆ.
ಹಾಂ,
ಹಂಗಾಗಿ ಅವ್ನು ಯಾರೋ ಮೆಂಟಲ್ ಅಂತ ಹೇಳ್ತಿದ್ರು, ಏನಾದ್ರು ಬಂದು ಇಂಜೆಕ್ಟ್ ಮಾಡ್ತಾರೆ ಅಂತ.
ಗೊತ್ತಿಲ್ಲ ಸರ್. ನಾನು ಅದೇ ಬೆಳಗಿಂದನೂ ಇಲ್ಲೇ ಇದ್ದ, ಸುಮ್ಮನೆ ಈ ಥರ ತೊಂದರೆ ಮಾಡ್ತಿದ್ದ.
ಹ್ಞೂ
ನಾನು ಸುಮ್ಮನೆ ಹೋಗ್ಲಿ ಬಿಡು ಪಾಪ, ಏನೋ ತಲೆ ಸರಿಗಿರಲ್ಲ ಇರಲಿ ಅಂತ ಸುಮ್ಮನೆ ತಲೆಗೆ ಹಿಂಗೆ ಅನ್ನೋದು ಅದು ಇದು ಮಾಡ್ತಿದ್ದ.
ಹ್ಞೂ
ಇವನು ಒಂದೆರಡು ಸತಿ ಇದು ಮಾಡ್ದ, ರೈಸ್ ಆದ. ನಾನು ಅವಾಗ ಹೋಗಪ್ಪ ಹೋಗು ಅಂತಲೂ ಕಳಿಸ್ದೆ. ಈಗ ಇಲ್ಲಿ ಮಾತಾಡ್ಸ್ಬೇಕಾದ್ರೆ ಬಂದು ಚುಚ್ಬಿಟ್ಟ.
ಯಾಕಂದರೆ ಸಾಕಷ್ಟು ವರ್ಷಗಳಿಂದ ಸಾಕಿದ್ರೆ ಏನಾದರೂ ಸಣ್ಣ ಪುಟ್ಟವೇ ಏನಾದರೂ ಆದರೆ ಏನು ಅಂತ.
ಹೌದು, ಅದೇ ಈಗ ನೋಡಬೇಕು ಏನು ಮಾಡೋದು ಅಂತ. ಇಲ್ಲೇನೋ ಮೆಡಿಕಲ್ದು ಇದಿದೆ, ಒಂದು ಸತಿ ಹೋಗಿ ತೋರಿಸ್ತೀವಿ, ಏನು ಹೇಳ್ತಾರೆ ನೋಡ್ಬೇಕೀಗ.
ಹ್ಞೂ ಯಾವುದು ಸರ್ ಇದು ನಾಯಿ?
ಇದು ಗ್ರೇಟ್ ಡೇನ್ ಇದು.
ತಮ್ಮ ಹೆಸರು?
ಹಾಂ, ನನ್ನ ಹೆಸರು ಭುವನ್ ಅಂತ, ಮೈಸೂರು ಮೈಸೂರು.
ಮೈಸೂರಿಂದ ಬಂದಿರೋದಾ?